Hello, welcome to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಫುಲ್ ಕೊನೆಯ ತನಕ ನೋಡಿ. ಹಾಗೆ ಈ vlog ಬಂದುಬಿಟ್ಟು ರಕ್ಷಾ ಬಂಧನ್ vlog ಆಗಿರುತ್ತೆ. ಸೊ ಇದು ರಕ್ಷಾಬಂಧನಕ್ಕಿಂತ ಹಿಂದಿನ ವ್ಲಾಗು. ಸೊ ರಾಖಿ ತಂಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಹಾಗೆ ಬೇರೆ ಕೆಲಸ ಇತ್ತು, ಅದನ್ನು ಇದನ್ನು ಎರಡು ಆಗ್ತತಿ ಅಂತ ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಿಗೆ ಹೋದೆ ರಾಖಿ ತಗೊಂಬರೋಣ ಅಂತ. ಅಷ್ಟೇನು ಚೆನ್ನಾಗಿದ್ದಿಲ್ಲ ನಮ್ಮ ಕೊಟ್ಟರಲ್ಲಿ, ಕೊಟ್ಟೂರಾಗ ಭಾಳ ತುಂಬ ಕಲೆಕ್ಷನ್ಸ್ ಏನು ಬಂದಿದ್ದಿಲ್ಲ, ಎಲ್ಲ ಹಳೇ ಇದೇನೇ ಇದ್ವು, ಯಾವ ಅಷ್ಟು ಇಷ್ಟ ಆಗಲಿ. ಅದರಲ್ಲೇ ಒಂದೆರಡು ಹಾಸ್ಕೊಂಡು ಒಂದು ನಾಲ್ಕು ತಗೊಂಬಂದೆ. ನೆಕ್ಸ್ಟು ಒಂದು ನಾಲ್ಕು ತೊಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ನೆಕ್ಸ್ಟು ನಮ್ಮ ಅಣ್ಣಗೆ ಫಸ್ಟ್ ಕಟ್ಟಿದ್ದೆ, ನಮ್ಮ ವೀರೇಶ್ ಅಣ್ಣಗೆ. ಸೊ ಮನೆಗೆ ಬಂದಿದ್ದರು. ಫಸ್ಟು ರಕ್ಷಾ ಬಂಧನ <laughs> ಮಾಡಿದ್ದೆ ನಮ್ಮ ಅಣ್ಣಗೆ. ಅಣ್ಣಗೆ ನಾನು ಹುಣ್ಣಿಮೆ ದಿನವೇ ಮಾಡಿದ್ದು. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಊರಿಗೆ ಹೋಗ್ತಾಯಿದ್ದೀನಿ ನಮ್ಮ ಅಣ್ಣಗೆ ರಾಖಿ ಕಟ್ಟೋಣಂತ. ಸಂಡೇ ದಿನ ಇದು. ಸಂಡೇ ಆದರೆ ನಮ್ಮ ಅಣ್ಣ ಮನೇಲಿ ಇರ್ತಾನೆ ಅಂತ ನಾನು ಹೋಗ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಡ್ಯೂಟಿಗೆ ಹೋಗ್ಬಿಡ್ತಾನಲ್ಲ, ಸಿಗೋದಿಲ್ಲ. ಹಾಗಾಗಿ ನಾನು ಸಂಡೇ ಹೋದರೆ ಸಿಗ್ತಾನ ಅಂತ ಹೋಗ್ತಾಯಿದ್ದೀನಿ. ನಾನು, ನಮ್ಮ ಚಿನ್ನಿ, ನಮ್ಮ ಮನೆಯವರು ಬಸ್ ಸ್ಟ್ಯಾಂಡಿಗೆ ಬಿಟ್ಟರು, ಬಸ್ ಹತ್ಸಿ ಹೋದರು. ನಾನು ನಮ್ಮ ಚಿನ್ನಿನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇದು ಸೊ ಬಸ್ ಸ್ಟ್ಯಾಂಡಲ್ಲಿ ಬಸ್ ರೆಡಿ ಇತ್ತು. ಕೂಡ್ಲಿಗೆ ಏನು ತುಂಬ ಬಸ್ ಇರ್ತವೆ. ಸೊ ಅಲ್ಲಿಂದ ಕೂಡ್ಲಿಗಿಂದ ಕೊಟ್ಟೂರಿಗೆ ಬರೋಕ್ಕೂ ಬಸ್ ಇರ್ತವೆ, ಕೊಟ್ಟೂರಿಂದ ಕೂಡ್ಲಿಗೆ ಹೋಗೋಕ್ಕೂ ಬಸ್ ಇರ್ತವೆ, ನಾನ್ ಸ್ಟಾಪು. ಹಾಗೆ ನಾನು ಬಸ್ನಾಗ ಹೋಗೋಕಾರ ಇಬ್ಬರು ಹುಡುಗಿಯರು ನನ್ನ ಅವ್ರ ಫ್ರೆಂಡ್ ಮಾಡ್ಕೊಂಡು ಹಗಲೆಲ್ಲ ಬೆಟ್ ಮಾಡಿ ಬೆಟ್ ಮಾಡಿ ಮಾತಾಡ್ತಿದ್ರು. ಏನು ರೀ ನಾನು ನಿಮ್ಮ ಕ್ಲಾಸ್ಮೇಟ್ ಏನೇ ಅಂದ್ರೆ ಅಯ್ಯೋ ನನ್ನ ಚೌ ಮಾಡಾಕತ್ತಿದ್ದು ಇಬ್ಬರು ಹುಡುಗಿಯರು. ಹಿಂಗೆ ಮಾತಾಡ್ಕೊತ ಹೋಗ್ತಿದ್ವಿ. ನಮ್ಮ ಚಿನ್ನಿ ಏನು ಮಲ್ಕೊಂಬಿಟ್ಲು. ಇವರು ನನ್ನ ಪಕ್ಕ ಕುಂತಿದ್ದ ಹುಡುಗಿನೂ ಅವಳದು ಕೊಟ್ಟೂರಂತೆ, ನಮ್ಮೂರೇ. ನಾನು ಯಾವ ಊರಕ್ಕ ಅಂದರು, ಕೊಟ್ಟೂರಂದೆ. ಆ ಹುಡುಗಿ ನಮ್ಮದು ಕೊಟ್ಟೂರಕ್ಕ ಅಂತಂದು ಹೇಳಿದ್ರು. ಹಂಗೆ ಮಾತಾಡ್ಕೊತ ಹೋದ್ವಿ. ನೆಕ್ಸ್ಟು ಇನ್ನೂ ಸ್ವಲ್ಪ ರಾಖಿ ಬೇಕಿತ್ತಲ್ಲ ಅಂತ ನಾನು ಕೂಡ್ಲಿಗೆಗೆ ನೋಡಿದೆ. ಇಲ್ಲಿ ಒಂದು ಅಂಗಡಿಯಾಗ ನೋಡಿದೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಹೋಲ್ಸೇಲಾಗಿ ಒಂದು ಅಂಗಡಿ ದೊಡ್ಡದಾಗಿತ್ತು, ಅಲ್ಲಿ ನೋಡಿ ಚೆನ್ನಾಗಿ ಕಲೆಕ್ಷನ್ಸ್ ಚೆನ್ನಾಗಿದ್ವು. ಸೊ ಅಲ್ಲೊಂದು ಸ್ವಲ್ಪ ತಗೊಂಡು ನೋಡಿ, ಅಲ್ಲಿ ರಾಶಿ ರಾಶಿ ಗುಡ್ಡಕ್ಕೆ ಹೋಲ್ಸೇಲೆಲ್ಲ ಸಿಗ್ತದಂತಲ್ಲಿ ತಗೊಂಡು, ಹಾಗೆ ಸ್ವೀಟನ್ನ ತೊಗೊಂಡು ನಾನು ಊರಿಗೆ ಹೋಗ್ತಾಯಿದ್ದೀನಿ. ಅಪ್ಪಾಜಿ ಬಂತು, ಅಪ್ಪಾಜಿ ಬಂದು ಊರಿಗೆ ಕರ್ಕೊಂಡು ಹೋಗ್ತಾಯಿದೆ. ಸೊ ನಮ್ಮೂರಿಗೆ ಹೋಗೋಕರನೇ ನಮ್ಮೂರು ದಾರಿ, ನಮ್ಮೂರು ಅನ್ನೋದೇ ಒಂಥರ ಫೀಲ್ ಗೊತ್ತಾ. ಆ ದಾರಿಗೆ ಹೋಗ್ತಾ ಇದ್ರೆ ಏನೋ ಒಂಥರ ಫೀಲು. ನಾವು ಸ್ಕೂಲಿಂದ ನಡ್ಕೊಂಡು ಹೋಗ್ತಿರುವಾಗ ಹೀಗೆ ಹೋಗಕತ್ತೀವೇನೋ ಅನ್ನೋ ಫೀಲು. ಫುಲ್ ಹಚ್ಚ ಹಸಿರು. ಈಗ ಬೇರೆ ಮಳೆಗಾಲ ಅಲ್ಲ. ಸೊ ಈಗ ಎಲ್ಲಿ ನೋಡಿದ್ರು ನಮ್ಮೂರ ಚೆಂಡು ಹೂವನ್ನೇ ಹಾಕ್ಬಿಟ್ಟಾರ. ಎತ್ತಾಗ ನೋಡಿದ್ರೂ ಚೆಂಡು ಹೂವನ್ನೇ ಕಾಣ್ತವೆ, ಫುಲ್ಲು ಚೆಂಡು ಹೂವನ್ನೇ ಚೆಂಡು ಹೂವು. ನೆಕ್ಸ್ಟು ಮನೆಗೆ ಬಂದೆ ನಾನು. ಮನೆಗೆ ಬಂದು ಬಂದಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನಮ್ಮ ಚಿನ್ನಿ ಅವ್ರ ತಾತರ ಜೊತೆ ಆಟ ಆಡ್ತಿದ್ಲು ಅಲ್ಲಿ. ಆಕಳು ಇದ್ವಲ್ಲ ಅಲ್ಲಿ, ನಮ್ಮ ಆಕಳು ಇದಾವಲ್ಲ ಅಲ್ಲಿ. ನಾನು ಅಲ್ಲಿಗೆ ಹೋದೆ. ಹೋಗಿ ಏನೋ ಮಾತಾಡ್ಕೊಂತ ಅವ್ರಿಗೆ ಏನೇನೋ ಹೇಳ್ತಾ ಇದ್ಲು. ಹಂಗೆ ವೀಡಿಯೋ ಮಾಡ್ಕೊಂಡೆ. ಹಾಗೆ ನಮ್ಮ ಗೋಮಾತೆಗೂ ಮಾತಾಡಿಸಿದೆ. ಗೋಮಾತೆನ ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ನಮ್ಮ ಚಿನ್ನಿ ಅಂತೂ ಊರಿಗೆ ಬಂದ್ನಂದ್ರೆ ಮೊದಲು ಆಕೆ ಮಾಡೋ ಕೆಲಸನೇ ನಮ್ಮ ಅಪ್ಪಾಜಿ ಫೋನ್ ಇಟ್ಕೊಳೋದು, ನೋಡ್ಕೊಂತ ಕುಂತ್ಬಿಡೋದು. ಎಲ್ಲಿ ನೋಡಿದ್ರು ಯಾವಾಗ ನೋಡಿದ್ರು ನಮ್ಮ ಅಪ್ಪನ ಫೋನ್ ಒಂದು ಫ್ರೀ ಇರ್ತದೆ, ಅವ್ರು ಕೊಡ್ತಾರೆ, ನೋಡ್ಕೊತಾನೆ ಕುತ್ಕೊಳ್ಳೋದು. ನೆಕ್ಸ್ಟು ನಮ್ಮಣ್ಣ ಎಲ್ಲಿಗೋ ಕೆಲಸ ಐತೆ ಹೋಗ್ತೀನಿ ಅಂದ. ನೆಕ್ಸ್ಟ್ ನಾನು ಅದಕ್ಕೆ ರಾಖಿ ಕಟ್ಬಿಡ್ತೀನಿ ಅಂತಂದು ಅಣ್ಣಗೂ ಸಹ ರಾಖಿ ಕಟ್ಟಿದ್ದು ನಾನು. ಅವನೇನೋ ಕೆಲಸ ಐತೆ ನಾನು ಹೋಗ್ಬೇಕು, ನೈಟ್ ಕಟ್ಬಂದು ಬಿಡು ಅಂದ. ಇಲ್ಲ ಈಗ ಸ್ನಾನ ಮಾಡಿಬಿಡು, ಕಟ್ಟಿ ನೀನು ಎಲ್ಲಾರ ಹೋಗಪ್ಪ ಅಂತಂದೇಳಿ ಅಣ್ಣಗೂ ರಾಖಿ ಕಟ್ತಾಯಿದ್ದೀನಿ. ಸೊ ಈ ವಿಡಿಯೋ ಮಾಡುವಾಗ ಆ ವಿಡಿಯೋಕ್ಕೆ ಸಾಂಗ್ ಹಾಕಿದರೆ ಕಾಪಿರೈಟ್ ಬಂದುಬಿಡ್ತೈತೆ ಅಂತ ನಾನು ಸಾಂಗ್ ಹಾಕಿಲ್ಲ, ಅದಕ್ಕೆ ಓನ್ ವಾಯ್ಸೇ ಕೊಡ್ತಾಯಿದ್ದೀನಿ. ಸೊ ನಾನು ನೆಕ್ಸ್ಟ್ ಅಣ್ಣ ಕಟ್ಟಿದೆ. ನೆಕ್ಸ್ಟ್ ನಮ್ಮ ತಮ್ಮಗೊಂದು ಕಟ್ಟಿದ್ದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವನು ಡ್ಯೂಟಿಗೆ ಹೊಂಟ್ಬಿಟ್ಟಿದ್ದ. ನಾನು ಬೆಳಗ್ಗೆ ಎದ್ದಿದ್ದು ಲೇಟ್ ಆಗಿದ್ದರಿಂದ ಅವ್ನು ಕಟ್ಟಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ಅಣ್ಣ ಕಟ್ಟಿ ಸ್ವೀಟ್ ತಿನ್ನಿಸಿದೆ. ಸ್ವೀಟ್ ತಿನ್ನಿಸಿ ಆರತಿ ಮಾಡಿದೆ. ನಾನು ಹಂಗೆ ಸಿಂಪಲಾಗೆ ಮಾಡಿದ್ದು, ತುಂಬ ಹಿಂಗೆ ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ ಸಿಂಪಲಾಗಿ ಕಟ್ಟಿ ಕಳಿಸಿದೆ. ಅವ್ನು ಬಾರೆ ಚಿನ್ನಿ ಬಾರೆ ಚಿನ್ನಿ ಅಂತಿದ್ದ, ಈಕೆ ಅವ್ನು ಕರೆಯೋದು ಲಕ್ಷ್ಯಕ್ಕೆ ಇರಲಿಲ್ಲ. ಹೀಗೆ ಮಾಡಿ ಈ ಸಲ ಸಿಂಪಲಾಗೆ ರಕ್ಷಾ ಬಂಧನ ಕಂಪ್ಲೀಟ್ ಮಾಡಿದ್ವಿ. ನೆಕ್ಸ್ಟ್ ಇದು ಈವ್ನಿಂಗು ಅವರ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಹಾಲು ಕರೀತಾಯಿದ್ರು, ಅದಕ್ಕೆ ನಾನು ಹೋಗುವ ಅಂತ ಹೋಗ್ತಾ ಇದ್ದೆ. ಸೊ ಅಲ್ಲಿ ಆಲ್ರೆಡಿ ಹಾಲು ಕರೆದಿದ್ದಾರೆ, ಇನ್ನೊಂದು ದಿನ ಕರಿಯೋದಿತ್ತೇನು. ಇವರು ಅದಕ್ಕೆ ನೀರು ಕುಡಿಸ್ತಾ ಇದ್ರ, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಅದನ್ನು ತಡಿ ತೋರಿಸ್ತೀನಿ ಇನ್ನು ಹಾಲು ಎಷ್ಟು ಕರೆದಿದ್ದಾರೆ ಅಂತಂದು. ಅಲ್ಲೊಂದು ಪಾಪು ಐತೆ, ಅಲ್ಲೊಂದು ಐತೆ. ನೀನು ನಾನು ಫಸ್ಟ್ ಆ ವಿಡಿಯೋ ಹಾಕಿದ್ದೀನಿ, vlog ಹಾಕಿದ್ದೀನಿ, ನಮ್ಮ ಆಕಳು ಎಷ್ಟಿದ್ದಾವೆ ಅಂತ. ಸೊ ಇಷ್ಟು ಇದು ಎಷ್ಟು ಲೀಟ್ರ್ ಹಾಲು ಹಿಡ್ಸೋದು ಅದಕ್ಕೆ ನಾನು ಎಷ್ಟು ಅಂತ ಎಕ್ಸಾಕ್ಟ್ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ಇವಳು ಏನೋ ಮಾಡ್ತಾ ಇದ್ದಾಳೆ ಫೋನ್ ಇಟ್ಕೊಂಡು, ಅದನ್ನೊಂದು ವೀಡಿಯೋ ಮಾಡ್ಕೊಂಡಿದ್ದಾಳೆ. ನಮ್ಮಣ್ಣನ ಡ್ಯೂಟಿ ಕ್ಯಾಪ್ ಹಾಕಿಟ್ಟು ಹೆಂಗೆ ಮಾಡ್ತಾಳೆ ನೋಡ್ರಿ, ಬೇಡ ಅಂದ್ರೆ ಬಿಡುವಲ್ಲ, ಅದನ್ನ ಹಾಕ್ಕೊಂಡು ಕೂತ್ಕೊಂಡಾಳ. ಹಾಗೆ ನೈಟು ಅಮ್ಮ ಊಟಕ್ಕೆ ಚಿತ್ರಾನ್ನ ಮೆಣ್ಸಿನ್ಕಾಯಿ ಮಾಡಿತ್ತು, ತಿಂದ್ಬಿಟ್ಟು ಮಲ್ಕೊಂಡ್ವಿ. ನೆಕ್ಸ್ಟ್ ಬೆಳಗ್ಗೆ ಎದ್ದು ಹಾಗೆ ನಮ್ಮ ಗೋಮಾತೆಗೊಂದು ನಮಸ್ಕಾರ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಮಾರ್ನಿಂಗ್ ವೀಡಿಯೋ. ಸೊ ನಮ್ಮಣ್ಣ ಪೂಜೆ ಮಾಡ್ತಿದ್ದ, ಪೂಜೆ ಮಾಡಿಬಿಟ್ಟು ಡ್ಯೂಟಿಗೆ ಹೋದ. ನೆಕ್ಸ್ಟ್ ನಾವು ಟಿಫನ್ ಮಾಡ್ಕೊಂಡು ಮಕ್ಕೊಂಬಿಟ್ವಿ. ಮಕ್ಕಂಡೆ ಎದ್ದಾಳಷ್ಟೊತ್ತಲ್ಲಿ ನಮ್ಮ ಅತ್ತೆ ಹಾಗೆ ನಮ್ಮ ಅಣ್ಣನ ಹೆಂಡ್ತಿ ನಾಗವೇಣಿನೂ ಬಂದಿದ್ದರು. ಬಂದು ನಮ್ಮನ್ನು ಎಬ್ಬಿಸಿದ್ರು. ನೆಕ್ಸ್ಟ್ ಎಬ್ಬಿಸಿಂದೆ ಅವ್ರು ಬಂದ ನಂತರ ನಮ್ಮ ಆಂಟಿ ಹಾಗೆ ನಮ್ಮ ಚಿಕ್ಕಪ್ಪನೂ ಬಂದರು. ಅವ್ರ ಜೊತೆಗೆ ಸ್ವಲ್ಪ ಮಾತಾಡ್ಕೊತ ಕುಂತಿದ್ವಿ. ಅವ್ರ ಜೊತೆ ಮಾತಾಡ್ಕೊಂಡ ನಂತರ ಅಮ್ಮ ಟೀ ಮಾಡಿತ್ತು ಕುಡಿಯೋಕ್ಕೆ. ಎಲ್ರೂ ಕುತ್ಕೊಂಡು ಟೀ ಕುಡಿದ್ವಿ. ಟೀ ಕುಡಿದು ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಊರಿಗೆ ಹೋದರು. ಊಟ ಮಾಡಲಿಲ್ಲ ಅವರು, ಹಾಗೆ ಅಭಿಷೇಕಕ್ಕೆ ಬಂದಿದ್ದರು, ಹೋಗ್ಬಿಟ್ರು ಊರಿಗೆ. ಮಧ್ಯಾಹ್ನ ಅಮ್ಮ ಊಟಕ್ಕೆ ಸ್ವೀಟ್ ಇದ್ವಲ್ಲ, ಆ ಸ್ವೀಟ್ಗೆ ಅನ್ನ ಸಾಂಬಾರು ಹಪ್ಳ ಕರೆದಿತ್ತು. ಅದನ್ನು ತಿಂದ್ಬಿಟ್ಟು ಎಲ್ಲರೂ ತಿಂತಾಯಿದ್ವಿ. ತಿಂದ್ಬಿಟ್ಟು ಈಗ ಇವನು ನಮ್ಮ ಸಿದ್ಧ ಬಂದಿದ್ದ, ಪಾವಗಡಕ್ಕೆ ಹೋಗಿ ಬೋಡ ಮಾಡಿಸ್ಕೊಂಬಂದಾನೆ. ಕಾಣೆ ಆಗ್ಬಿಟ್ಟಿದ್ದ, ಸಿಕ್ಕ ಮತ್ತೆ. ಆಮೇಲೆ ನಾನು ಊರಿಗೆ ಹೋಗ್ತೀನಿ ಅಂದೆ. ಅಷ್ಟರಲ್ಲಿ ನಮ್ಮತ್ತೆ ನಮ್ಮ ಅಪ್ಪಾಜಿಗೆ ರಾಖಿ ಕಟ್ತೀನಿ ಅಂತ ರಾಖಿನ ಕಟ್ತಾಯಿದೆ. ಮತ್ತೇನು ಅಪ್ಪಾಜಿ ರಾಖಿ ಕಟ್ಟೋಕ್ಕೆ ಬಂದಿದ್ದರು ಊರಿಗೆ. ಅತ್ತೆ ಸಹ ರಾಖಿ ಕಟ್ಟಿ ಒಂದೆರಡು ದಿನ ಇದ್ಬಿಟ್ಟು ಹೋಗ್ತೀನಿ ಅಂದರು. ನಾನು ಬಂದ್ಬಿಟ್ಟೆ ಊರಿಗೆ. ಫೈನಲಿ ಎಲ್ಲ ರಾಖಿ ಕಟ್ಟಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಇದೊಂದು ಮೆಮೊರೇಬಲ್ ಆಗಿರಲಿ ಅಂತ ಅದಕ್ಕೆ ಇದನ್ನೇ ಸಪ್ರೇಟ್ vlog ಮಾಡಿದ್ದೀನಿ ನಾನು. ನೆಕ್ಸ್ಟ್ ಫೈನಲಾಗಿ ಎಲ್ಲ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿದ್ದು. ನೆಕ್ಸ್ಟ್ ನಾನು ಊರಿಗೆ ಹೋಗೋಕೆ ರೆಡಿಯಾಗಿದ್ದೆ. ರೆಡಿಯಾಗಿ ನಮ್ಮ ಚಿನ್ನಿ ಕೂಡ ಸಹ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಇದಿಷ್ಟು ಊರಿನ vlog ಆಗಿತ್ತು. ನೆಕ್ಸ್ಟ್ ಕೂಡ್ಲಿಗೆ ಬಂದೆ. ಕೂಡ್ಲಿಗೆ ಫುಲ್ಲು ಮಳೆ ಬರ್ತಾಯಿತ್ತು. ನಾನು ಬಸ್ ಇಳಿದು ಆಟೋ ಇಳಿದು ಬಂದಿಂದೆ ಫುಲ್ಲು ಮಳೆ ಅಂದರೆ ಮಳೆ. ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೆಕ್ಸ್ಟು ಊರಿಗೆ ಬಂದ್ವಿ. ಊರಿಗೆ ಬಂದು ನಮ್ಮ ಮನೆಯವ್ರು ಕರ್ಕೊಂಡೋದ್ರು. ನಾಳೆ ಮಂಗಳಗೌರಿ ಪೂಜೆ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಎಲೆ ಹೂವು ತೊಗೋಬೇಕಿತ್ತು. ತೊಗೊಂಡು ಇವಳು ಏನೋ ಕೇಕ್ ಬೇಕಾ ಅಂತಿದ್ಲು, ಏನೋ ಕೊಡಿಸ್ಕೊಂಬರಕ್ಕೆ ಹೋದ್ಲು ಅವ್ರ ಅಪ್ಪಾಜಿ ಕರ್ಕೊಂಡು. ನೋಡಿ, ನಾವು ಪೂಜೆಗೆಲ್ಲ ಹೂವು ಹಣ್ಣು ತೊಗೊಂಬಂದಿದ್ವಿ, ತೊಗೊಂಬಂದು ತಗೊಂಡಿದ್ವಿ. ನೆಕ್ಸ್ಟ್ ಡೇನೂ ಸಹ ಅವಳಿಗೆ ಆರಾಮಿದ್ದಿಲ್ಲ, ಹೊಸಪೇಟೆಗೆ ತೋರಿಸ್ಕೊಂಬರಕ್ಕೆ ಹೋಗಿದ್ವಿ. ಆ ವಿಡಿಯೋನ ನಾನು ಇದಕ್ಕೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ನಾವು ತೋರಿಸ್ಕೊಂಬರ, ಅವಳಿಗೆ ಹೊಟ್ಟೆ ಮುರಿತಾ ಇದೆ ಅಂದ್ಲು, ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಹಾಗಾಗಿ ತೋರಿಸ್ಕೊಂಬರಕ್ಕೆ ಹೋಗಿದ್ವಿ. ತೋರಿಸ್ಕೊಂಬರಕ್ಕೆ 32ನೇ ಟೋಕನ್ ಇತ್ತು. ಹಾಗೆ ನಮ್ಮೂರವರು ಸಹ ಬಂದಿದ್ದರು. ಅವ್ರ ಜೊತೆನೂ ಸ್ವಲ್ಪ ಹಾಗೆ ಮಾತಾಡಿದ್ವಿ ಆ ಆಂಟಿಯವ್ರ ಜೊತೆಗೂ. ಇವೆರಡು ನೋಡಿರಿ ಹುಡ್ರು ಅವಳಿ ಜವಳಿ ಅಂತೆ ಸೇಮ್ ಇದ್ದಾವೆ. ಅವೇನೋ ಹೆಸರು ಹೇಳಿದ್ರು, ಮರ್ತ್ಬಿಟ್ಟೆ. ನೆಕ್ಸ್ಟು ಫುಲ್ಲು ಜನ ಅಂದ್ರೇ ಜನ. ಡಾಕ್ಟ್ರು ಬಂದ್ಬಿಟ್ಟಿದ್ರು ಆಲ್ರೆಡಿ. ಹೆಂಗೆ ನಿಂತಿದ್ರು, ಡಾಕ್ಟ್ರು ಬರೋದು ಲೇಟ್ ಆತವತ್ತು ಸ್ವಲ್ಪ. ಹಾಗೆ ಹೆಂಗೋ ಮಾಡ್ಕೊಂಡು ತೋರಿಸ್ಕೊಂಡು ಬಂದ್ವಿ. ಈಗ ನಾವಿನ್ನೂ ಕಾಯ್ತಾ ಇದ್ವಿ, ತೋರಿಸ್ಕೊಂಡಿದ್ದಿಲ್ಲ. ಹಾಗೆ ನಮ್ಮ ಚಿನ್ನಿ ಫ್ರೆಂಡು ಬಂದಿದ್ಲು, ಅವಳ ಜೊತೆಗೆ ನಮ್ಮ ಚಿನ್ನಿ ಆಟ ಆಡ್ತಾಯಿದ್ಲು. ಆಟ ಆಡಿದ ನಂತರ ನೆಕ್ಸ್ಟು ಡಾಕ್ಟ್ರು ಬಂದರು. ಡಾಕ್ಟ್ರು ಬಂದಾಗೆಲ್ಲ ತೋರಿಸ್ಕೊಂತಿದ್ರು. ನಂದು 32ನೇ ಟೋಕನ್ ಇತ್ತಲ್ಲ, ಹಂಗಾಗಿ ನಮ್ಮ ತಂಗಿನೂ ಅಲ್ಲೇ ಕಾಲೇಜಲ್ಲೇ ಓದ್ತಾಯಿದ್ಲಲ್ಲ, ಅವಳಿಗೂ ಫೋನ್ ಮಾಡಿದ್ದೆ, ಅವಳು ಬಂದಳು. ಅವಳ ಜೊತೆ ಸ್ವಲ್ಪ ಈಕೆ ಆಟ ಆಡ್ತಾಯಿದ್ಲು. ಅವಳು ಕರೆದ್ರೆ ಈಕೆ ಹೋಗ್ತಿದ್ದೇ ಇಲ್ಲ. ಹಾಗೆ ಹಿಂಗೆ ಕರ್ಕೊಂಡು ಫೈನಲಿ ಮುದ್ದಾಡ್ತಿದ್ದಾಳೆ. ನೆಕ್ಸ್ಟು ಹಾಯ್ ಮಾಡು ಹಾಯ್ ಮಾಡು ಅಂತಿದ್ದೆ, ಇಬ್ಬರು ಸೇರಿ ಹಾಯ್ ಮಾಡಕತ್ತಿದ್ರು. ಹಾಯ್ ಮಾಡ್ಕೊಂಡು ನೆಕ್ಸ್ಟ್ ತೋರಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಅವಳನ್ನ ಅಲ್ಲೇ ಕಾಲೇಜ್ ಹತ್ರ ಬಿಟ್ಟು ನಾವು ಹೋಗೋಣ ಅಂತಂದು, ಅಲ್ಲೇ ಹತ್ರ ಆಗಿರೋದ್ರಿಂದ ಆಕೆ ಬಂದಳು. ಅವಳನ್ನ ಅಲ್ಲೇ ಕಾಲೇಜ್ ಹತ್ರ ಬಿಟ್ಟು ನಾವು ಊರಿಗೆ ಬಂದ್ವಿ. ಇದಿಷ್ಟು ಇವತ್ತಿನ vlog.